ಕರ್ನಾಟಕ ಸಂಭ್ರಮ 50ರ ಸವಿನೆನಪಿಗಾಗಿ ಮೈಸೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಸೈಮಾನ್ ಎಕ್ಸಿಬಿಟರ್ಸ್ ದಸರಾ ವಸ್ತು ಪ್ರದರ್ಶನದಲ್ಲಿ ಬೃಹತ್ ಗ್ರಾಹಕ ಮೇಳ ಕರ್ನಾಟಕ ಸಂಭ್ರಮ 50 ಆಯೋಜಿಸಲಾಗಿದೆ. 1973ರ ನವೆಂಬರ್ 1ರಂದು ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತ ಮರುನಾಮಕರಣ ಮಾಡಿದ ಸುವರ್ಣ ಮಹೋತ್ಸವದ ಅಂಗವಾಗಿ ಈ ಮೇಳವನ್ನು ಆಯೋಜನೆ ಮಾಡಲಾಗಿದ್ದು, ಜುಲೈ 25ರಿಂದ ಆಗಸ್ಟ್ 25ರವರೆಗೆ ನಡೆಯಲಿದೆ. ಗ್ರಾಹಕ ಮೇಳದ ಜೊತೆಗೆ ರಾಜ್ಯದಲ್ಲಿ ಇದುವರೆಗೂ ಅಧಿಕಾರ ನಡೆಸಿದ ಮುಖ್ಯಮಂತ್ರಿಗಳು, ಕನ್ನಡ ಚಿತ್ರರಂಗದ ಗಣ್ಯರು, ಕ್ರೀಡಾಪಟುಗಳು, ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಸೇರಿದಂತೆ ನಾಡಿನ ಹಲವು ಮಹನೀಯರ ಸಾಧನೆಗಳ ಮಾಹಿತಿಯನ್ನು ಕೂಡ ಇಲ್ಲಿ ಪ್ರದರ್ಶಿಸಲಾಗುತ್ತೆ. ಸೈಮನ್ ಎಕ್ಸಿಬಿಟರ್ಸ್ನ ನಿರ್ದೇಶಕ ಎಂಎಸ್ ನಾಗಚಂದ್ರ ಅವರು ದಸರಾ ವಸ್ತು ಪ್ರದರ್ಶನ ಮೈದಾನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಜುಲೈ 25ರಿಂದ ಒಂದು ತಿಂಗಳ ಕಾಲ ನಡೆಯುವ ಕರ್ನಾಟಕ ಸಂಭ್ರಮ 50 ಗ್ರಾಹಕರ ಮೇಳದಲ್ಲಿ 100ಕ್ಕೂ ಹೆಚ್ಚು ಮಳಿಗೆಗಳು ಇರುತ್ತೆ. ಈ ಮೇಳವು robotic butterfly, animal kingdom, Himalayan animals ಮತ್ತು ಅವತಾರ್ ಎಂಬ ನಾಲ್ಕು ಪರಿಕಲ್ಪನೆಗಳನ್ನು ಹೊಂದಿದೆ. ಇದರ ಜೊತೆಗೆ 1952ರಿಂದ ಇಲ್ಲಿಯವರೆಗಿನ ರಾಜ್ಯವನ್ನಾಳಿದ ಮುಖ್ಯಮಂತ್ರಿಗಳು, ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರ ಸಂಗ್ರಹಗಳು, ವಿವಿಧ ಕ್ರೀಡಾಪಟುಗಳು, ನಟರಾದ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಮತ್ತು ಅಂಬರೀಷ್ ಸೇರಿದಂತೆ ಶ್ರೇಷ್ಠ ಚಲನಚಿತ್ರ ನಟರ ಬಗ್ಗೆ ಮಾಹಿತಿ ಪ್ರದರ್ಶನ ಮಾಡಲಾಗುತ್ತೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರ ಮಾಹಿತಿಯನ್ನು ಕೂಡ ಇಲ್ಲಿ ಪ್ರದರ್ಶಿಸಲಾಗುತ್ತೆ. ಈ ಮೂಲಕ ಈ ಮೇಳ ಕೇವಲ ವ್ಯಾಪಾರವಷ್ಟೇ ಅಲ್ಲದೆ ಜನರಿಗೆ ಜ್ಞಾನವನ್ನು ಒದಗಿಸಲಿದೆ. ರಾಜ್ಯದ ಕಲ್ಯಾಣಕ್ಕಾಗಿ ವಿವಿಧ ಕ್ಷೇತ್ರಗಳ ಜನರ ಕೊಡುಗೆಯನ್ನ ಇಲ್ಲಿ ತಿಳಿಯಬಹುದಾಗಿದೆ. ಒಂದೇ ಸೂರಿನಡಿ ಹಲವು ಉತ್ಪನ್ನಗಳು. ಹೌದು, ಡ್ರೆಸ್ ಮೆಟೀರಿಯಲ್ಸ್, ರೆಡಿಮೇಡ್ ಉಡುಪು, ಸೀರೆ, ಕುರ್ತಾ, ಪೈಜಾಮ, ಶರ್ಟಿಂಗ್ ಮತ್ತು ಸೂಟಿಂಗ್ಸ್ಗಳತ್ತ ಗಮನ ಹರಿಸುವ ಜನರು ಎಕ್ಸ್ಪೋಗೆ ಭೇಟಿ ನೀಡಲೇಬೇಕು ಅಂತ ನಾಗಚಂದ್ರ ತಿಳಿಸಿದ್ದಾರೆ. ವ್ಯಾಪಕ ಶ್ರೇಣಿಯ ಮಸಾಲಾ ಪುಡಿಗಳು, ಜೇನುತುಪ್ಪ, ಚಾಕೊಲೇಟ್ಗಳು, ಚಟ್ನಿ ಪುಡಿ, ಉಪ್ಪಿನಕಾಯಿ, ಒಣಹಣ್ಣುಗಳು ಸಹ ಮಾರಾಟಕ್ಕೆ ಇರುತ್ತವೆ. ಸಣ್ಣ ಕಂಪನಿಗಳಿಂದ ಹಿಡಿದು ಬಹುರಾಷ್ಟ್ರೀಯ ಕಂಪನಿಗಳ ಉತ್ಪನ್ನಗಳು ಒಂದೇ ಸೂರಿನಡಿ ಲಭ್ಯವಿರುತ್ತೆ. ಇದಲ್ಲದೆ ಮಕ್ಕಳು ಮತ್ತು ಹಿರಿಯರಿಗೆ ಮನೋರಂಜನಾ ಉದ್ಯಾನವನವು ಆಕರ್ಷಿಸಲಿದೆ. ಆಹಾರ ಪ್ರೇಮಿಗಳಿಗೆ ಫುಡ್ ಕೋರ್ಟ್ ಕೂಡ ಸ್ಥಾಪಿಸಲಾಗಿದೆ. ಪ್ರೇಕ್ಷಕರ ಮನರಂಜಿಸಲು ಪ್ರತಿದಿನ ವೇದಿಕೆ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗ್ತಾ ಇದೆ. ಪ್ರತಿದಿನ ಸಂಜೆ 4ರಿಂದ ರಾತ್ರಿ 9:30ರವರೆಗೆ ಎಕ್ಸ್ಪೋ ಸಾರ್ವಜನಿಕರಿಗೆ ತೆರೆದಿರುತ್ತದೆ ಎಂದರು.
ಹಿಂದೆ 1973ರಲ್ಲಿ ಮೈಸೂರು ರಾಜ್ಯವಾಗಿದ್ದ ನಮ್ಮ ರಾಜ್ಯಕ್ಕೆ ಮರು ನಾಮಾಂಕಿತವಾಗಿ ಕರ್ನಾಟಕ ಎಂಬ ನಾಮಕರಣವನ್ನು ಮಾಡಿ ಇಂದಿಗೆ 50 ವರ್ಷ ಆಯಿತು. ಅದನ್ನು ಒಂದು ಸಂಭ್ರಮಾಚರಣೆಯನ್ನು ನಮ್ಮ ಸಂಸ್ಥೆಯಿಂದ ಒಂದು ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಬೇಕು ಅಂತೇಳಿ ಇದೊಂದು ಪ್ರಪ್ರಥಮ ಬಾರಿಗೆ ಮೈಸೂರಿನಲ್ಲಿ ಈ ಒಂದು ವಿಶೇಷವಾದಂಥ ವಸ್ತು ಪ್ರದರ್ಶನ ಕರ್ನಾಟಕ ಸಂಭ್ರಮ 50ರ ಸಂಭ್ರಮವನ್ನು ಮೈಸೂರು ಜನತೆಗೆ ತಲುಪಿಸುವಂಥ ಒಂದು ದೊಡ್ಡ ಮೇಳವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಮೇಳ 10 ಎಕರೆ ಪ್ರದೇಶದಲ್ಲಿ ಬೃಹದಾಕಾರವಾಗಿ ವಿಶೇಷವಾಗಿ ಬಂದಂಥ ಗ್ರಾಹಕರಿಗೆ ಮತ್ತು ಎಲ್ಲ ಮಕ್ಕಳಿಗೂ ಮೈಸೂರು, ಮಂಡ್ಯ, ಕೊಡಗು, ಚಾಮರಾಜನಗರ ಎಲ್ಲ ನಿಯರ್ ಬೈ ಯಾವ್ಯಾವ ಜಿಲ್ಲಾ ಕೇಂದ್ರಗಳಿದೆ ಎಲ್ಲ ಜನಗಳಿಗೂ ತಲುಪುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ 100ಕ್ಕೂ ಹೆಚ್ಚು ಮಳಿಗೆಗಳನ್ನ ಬಂದಂಥ ಗ್ರಾಹಕರಿಗೆ, ವಿಸಿಟರ್ಸ್ಗೆ ಒಂದು ಶಾಪಿಂಗ್ ಇರಲಿ ಅಂತೇಳಿ ಶಾಪಿಂಗ್, ಫನ್, ಎಂಟರ್ಟೈನ್ಮೆಂಟ್ ಮೂರನ್ನೂ ಆಧಾರವಾಗಿ ಇಟ್ಕೊಂಡು ಇದೊಂದು ವಸ್ತು ಪ್ರದರ್ಶನವನ್ನು ಮಾಡಿದ್ದೇವೆ.
ಹೇಳಿ ಸರ್. ಸರ್ಕಾರಿ ಆದೇಶ ಇಲ್ಲೇ ಮಾಡಬೇಕು ಗೌರ್ಮೆಂಟ್ ಕಡೆ ಕೆಲವು ಕಡೆ ಎಲ್ಲ. ಅದಾದಮೇಲೆ ಒಳ್ಳೆಯದೇ ಸರ್. ಕೂಡ ಕೇಳ್ಕೊಂಡಿದ್ವಿ ಆ ನಿಟ್ಟಿನಲ್ಲಿ ಇದು ಕೂಡ ಕೇಳ್ಕೊಂಡಿದ್ವಿ ಇಲ್ಲೇ ಮಾಡಿ ಅಂತ.
ಇದರಲ್ಲಿ ನೂರಾರು ಮಳಿಗೆಗಳಿದೆ. ಅದಲ್ಲದೆ ವಿಶೇಷವಾಗಿ ರೋಬೋಟಿಕ್ ಬಟರ್ಫ್ಲೈನಲ್ಲಿ ವಿವಿಧ ರೀತಿಯ ಜಾತಿಯ ಒಂದು ಮಾದರಿ, ರೋಬೋಟ್ ಮಾದರಿ ಬಟರ್ಫ್ಲೈಗಳನ್ನ ನೋಡಲಿಕ್ಕೆ ವಿತ್ ಆ್ಯಕ್ಷನ್ ಅದನ್ನು ಏರ್ಪಾಡು ಮಾಡಿದ್ದೀವಿ.
ಯೂಶ್ವಲಿ ಬೇರೆ ಕಡೆ ಮಾಡ್ತಾಯಿದ್ರು, ಅದರಿಂದ ಇಲ್ಲೇ ಮಾಡಿ ಅಂತ ನಾವು ಕೇಳ್ಕೊಂಡಿದ್ವಿ, ಅದರಿಂದ ಇಲ್ಲೇ ಮಾಡ್ತಾ ಇದ್ದೀವಿ.
ಅದೇ ಇದರ ಮೂಲ ಉದ್ದೇಶ.
ಒಂದು ಆದೇಶದ ಕಾಪಿ ತರಿಸ್ಕೊಡ್ಬೇಕಾಗಿತ್ತು ಯಾರಿಗಾರು ಹುಡುಗರನ್ನ.
ಅದಲ್ಲದೆ ಅವತಾರ್ ಇದೆ ಮತ್ತು ಹಿಮಾಲಯನ್ ಅನಿಮಲ್ಸ್, ಹಿಮಾಲಯ ಹೋಗಿ ಪ್ರಾಣಿಗಳನ್ನ ನೋಡುವಂಥದ್ದನ್ನ ರೋಬೋಟಿಕ್ ಅನಿಮಲ್ಸ್, ಎಲ್ಲ ಅನಿಮಲ್ನು ಕೂಡ ಇಲ್ಲಿ ಒಂದೇ ಕಡೆ ನೋಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ಅವತಾರ್ ಫಿಲಮ್ನಲ್ಲಿ ಬರುವಂಥ ಎಲ್ಲ ಕ್ಯಾರೆಕ್ಟರ್ಸ್ನು ಕೂಡ ವಿತ್ ರೋಬೋಟಿಕ್ ಅದನ್ನು ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ಕಾಡಿನಲ್ಲಿ ನೋಡುವಂಥ ಏನು ಪ್ರಾಣಿಗಳಿದೆ, ಈಗ ಮಕ್ಕಳುಗಳಿಗೆ ಕಾಡಲ್ಲಿ ನೋಡುವಂಥ ಅವಕಾಶಗಳು ಕಡಿಮೆ, ಹೋದರೆ ಎಲ್ಲ ಪ್ರಾಣಿಗಳನ್ನು ಒಂದೇ ಕಡೆ, ಅದನ್ನು ಒಂದು ಎಜುಕೇಷನಲ್ ಹಾಗೂ ಮಕ್ಕಳುಗಳಿಗೆ ತಲುಪಿಸುವಂಥ ವ್ಯವಸ್ಥೆನ ನಮ್ಮ ಸಂಸ್ಥೆ ಕಡೆಯಿಂದ ರೋಬೋಟಿಕ್ ಅನಿಮಲ್ಸ್ನು ಮಾಡಿದ್ದೇವೆ. ಸುಮಾರು 30 ಅನಿಮಲ್ಗಳನ್ನ ಒಂದೇ ರೀತಿಲಿ ಒಂದೇ ಸೂರಿನಡಿಯಲ್ಲಿ ಅರೇಂಜ್ಮೆಂಟ್ ಮಾಡಿದ್ದೇವೆ. ಅದಲ್ಲದೆ ವಿಶೇಷವಾಗಿ ಅಮ್ಯೂಸ್ಮೆಂಟ್ ಪಾರ್ಕ್, ಬೃಹದಾಕಾರವಾದಂಥ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ನು ಕೂಡ ನಿರ್ಮಾಣ ಮಾಡಿದ್ದೇವೆ. ಮತ್ತು ಚಿಲ್ಡ್ರನ್ಸ್ ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ, ಮತ್ತು ಫುಡ್ ಮೇಳಗಳಿದೆ, ಮತ್ತು ಬಂದಂಥ ಜನಗಳಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕರ್ನಾಟಕದ ಏನು ಒಂದು ಒಟ್ಟಾರೆ ಸಾರಗಳಿದೆ ಅದನ್ನು ಒಂದು ಸ್ಟೇಜ್ ಪ್ರೋಗ್ರಾಮ್ ಮುಖಾಂತರ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ಸುಮಾರು ನಮ್ಮ 1952ರಿಂದ ಆಗಿರುವಂಥ ಮುಖ್ಯಮಂತ್ರಿಗಳು ಮತ್ತು ಈ ನಾಡಿಗೆ ಬೇರೆ ಬೇರೆ ಕ್ಷೇತ್ರದಿಂದ ಸಲ್ಲಿಸಿರುವಂಥ ಗಣನೀಯ ಮಹನೀಯರ ಒಂದು ಅವರ ಡೀಟೇಲ್ಸ್ನು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಎಲ್ಲ ಮುಖ್ಯಮಂತ್ರಿಗಳ, ಇಲ್ಲಿವರೆಗೂ ಆಗಿರುವಂಥ ಮುಖ್ಯಮಂತ್ರಿಗಳು ಫೋಟೋಸು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಮತ್ತು ಕ್ರೀಡಾಪಟುಗಳು, ಚಲನಚಿತ್ರ ನಟರು, ಇವರೆಲ್ಲರದು ಕೂಡ ಈಗಿನ ಪೀಳಿಗೆಗೆ ತಲುಪಿಸುವಂಥ ವ್ಯವಸ್ಥೆಗಳನ್ನ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಮಾಡಿದ್ದೀವಿ. ಮತ್ತು ಒಂದು ಟೆಲಿಫಿಲಮ್ ಮಾಡಿದ್ದೀವಿ. ಕರ್ನಾಟಕ ಉದಯವಾಗಿ ಏನೇನು ಕರ್ನಾಟಕ ಡೆವಲಪ್ಮೆಂಟ್ ಆಯಿತು, ಯಾವ ರೀತಿ ಬೆಳವಣಿಗೆಗಳಾಯಿತು, ಏನೇನು ವಿಶೇಷತೆಗಳಿದೆ ಕರ್ನಾಟಕದಲ್ಲಿ, ಅದನ್ನೆಲ್ಲ ಟೆಲಿಫಿಲಮ್ ಮುಖಾಂತರ ಒಂದು ದೊಡ್ಡ ಸ್ಕ್ರೀನ್ನಲ್ಲಿ ಡಿಸ್ಪ್ಲೇ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ಈ ವಸ್ತು ಪ್ರದರ್ಶನಕ್ಕೆ ಈ 4-5 ಜಿಲ್ಲೆಗಳಿಂದ 2 ಲಕ್ಷಕ್ಕೂ ಅಧಿಕ ಮಂದಿ ಭೇಟಿ ಕೊಡ್ಬೋದು ಅಂತ ನಾವು ನಿರೀಕ್ಷಣೆ ಮಾಡಿ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನ ಮಾಡಿದ್ದೇವೆ. ಈ ಒಂದು ಆಗಸ್ಟ್ನಲ್ಲಿ ಈ ಮಳೆಗಾಲ ಇದರಲ್ಲಿ ಅದಕ್ಕೆ ಬೇಕಾದಂಥ ಎಲ್ಲ ಒಂದು ಮುತುವರ್ಜಿಗಳನ್ನ ತಗೊಂಡು ಈ ಒಂದು ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಿದ್ದೇವೆ. ನಮ್ಮ ಸಂಸ್ಥೆ ಮೂಲತಃವಾಗಿ ಗೃಹಶೋಭೆ ವಸ್ತು ಪ್ರದರ್ಶನವನ್ನು 30 ವರ್ಷಗಳ 1000ಕ್ಕೂ ಹೆಚ್ಚು ಪ್ರದರ್ಶನಗಳನ್ನ ಕರ್ನಾಟಕದ ಎಲ್ಲ ಮೂಲೆಗಳಲ್ಲೂ ಮಾಡಿದೆ. ಇದೊಂದು ಕರ್ನಾಟಕ ಸಂಭ್ರಮ ಅಂತೇಳಿ ಏನು ಒಂದು ನಮ್ಮ ಕನ್ನಡ ನಾಡಿನ ಒಂದು ಒಟ್ಟಾರೆ ಇದಿದೆ, ಅದನ್ನು ಜನಗಳಿಗೆ ತಲುಪಿಸುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಈ ಒಂದು ಪ್ರಾಧಿಕಾರದಲ್ಲಿ ಆಯೋಜನೆ ಮಾಡಿದ್ದೇವೆ. ಇದನ್ನು ಜನಗಳಿಗೆ ತಲುಪಿಸಿ ಅವರೆಲ್ಲ ಭೇಟಿ ಕೊಟ್ಟು ಸದುಪಯೋಗ ಪಡಿಸ್ಕೊಳ್ಳುವಂಥ ಇದನ್ನು ನಿಮ್ಮ ಮುಖಾಂತರ ಜನಗಳಿಗೆ ತಲುಪಿ ಅವರೆಲ್ಲ ಬಂದು ಈ ಸಂಭ್ರಮದಲ್ಲಿ ಭಾಗವಹಿಸಬೇಕು. ಮೈಸೂರವರು, ಮೈಸೂರಿನ ಜನತೆ ಈ ಸಂಭ್ರಮವನ್ನು ಹಂಚ್ಕೋಬೇಕು ಅಂತೇಳಿ ಈ ವೇದಿಕೆ ನಿರ್ಮಾಣ ಮಾಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೆಇಎ ಅಧ್ಯಕ್ಷ ಅಯೂಬ್ ಖಾನ್, ದಸರಾ ವಸ್ತು ಪ್ರದರ್ಶನ ಮೈದಾನವನ್ನು ಹೇಗೆ ಆಕರ್ಷಕವಾಗಿ ಬಳಸಿಕೊಳ್ಳಲಾಗ್ತಾ ಇದೆ ಎಂಬುದರ ಕುರಿತು ವಿವರಿಸಿದರು.
ಕಂಟಿನ್ಯೂಸ್ ಆಗಿ ಎಕ್ಸಿಬಿಷನ್ ಗ್ರೌಂಡಲ್ಲಿ ದಸರಾ ಇದು ಪ್ರೋಗ್ರಾಮ್ಸ್ಗಳು ಆಗಬೇಕು, ಈ ಥರ ಕಾರ್ಯಕ್ರಮಗಳು ನಡಿಬೇಕು ಅಂತ ಹೇಳಿ ನನ್ನ ಒಂದು ಸಭೆಯಲ್ಲಿ ಒಂದು ತೀರ್ಮಾನ ಮಾಡಿದ್ವಿ. ಮೈಸೂರು ನಗರದಲ್ಲಿ ನಡೆಯುವ ಬೇರೆ ಎಕ್ಸಿಬಿಷನ್ಗಳೆಲ್ಲ ಇದೇ ಒಂದೇ ಜಾಗದಲ್ಲಿ ನಡಿಬೇಕು, ಎಕ್ಸಿಬಿಷನ್ ಗ್ರೌಂಡಲ್ಲೇ ನಡಿಬೇಕು ಅಂತ ಒಂದು ರೆಸೊಲ್ಯೂಷನ್ ಮಾಡಿ ಸರ್ಕಾರಕ್ಕೆ ಕಳಿಸಿದ್ವಿ. ನಾನು ಪರ್ಸ್ನಲಾಗಿ ಹೋಗಿ ಟೂರಿಸಮ್ ಮಿನಿಸ್ಟರ್ HK Patil ಸಾಹೇಬ್ರನ್ನ ಭೇಟಿ ಮಾಡ್ಕೊಂಡು, ಸೆಕ್ರೆಟ್ರಿ ಸಲ್ಮಾ ಅವ್ರನ್ನ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ಮೈಸೂರು ನಗರದಲ್ಲಿ ಸರ್ಕಾರಿ ಕಾರ್ಯಕ್ರಮಗಳು, ಸರ್ಕಾರಿ ಸಂಸ್ಥೆ ಯಾವುದೇ ಇರಲಿ, ಅದು ಹಾರ್ಟಿಕಲ್ಚರ್ ಆಗಿರ್ಬೋದು, ಕಾರ್ಪೊರೇಷನ್ ಆಗಿರ್ಬೋದು, DC ಆಫೀಸಿಂದ ನಡೆಯುವ ದೊಡ್ಡ ದೊಡ್ಡ ಕಾರ್ಯಕ್ರಮಗಳೆಲ್ಲ ಈ ಆವರಣದಲ್ಲೇ ನಡಿಬೇಕು ಅಂತ ಒಂದು ಗೆಜೆಟ್ ನೋಟಿಫಿಕೇಷನ್ ಮಾಡಿ ಆದೇಶವನ್ನು ಹೊರಹಾಕವ್ರೆ.